ಸರ್, MP ಅವರು ಸೋಮಣ್ಣ Tumkuru ಲ್ಲಿ ಸ್ಪರ್ಧೆ ಮಾಡ್ತಾರೆ, ಆಗ ಉತ್ಸುಕರಾಗಿದ್ದಾರೆ ಅಂತ ಹೇಳ್ತಿದ್ದಾರೆ.
ಯಾರು ನಮ್ಮ ಬಸವರಾಜಣ್ಣವರ?
ಹೌದು ಸರ್, MP ಅವರು
ಅವರು ನಮಗೆಲ್ಲ ಪೈಲಟ್, ಕ್ಯಾಪ್ಟನ್ ಇದ್ದಂಗೆ.
ನಿಮ್ಮ ಜೊತೆ ಕರ್ಕೊಂಡು ಹೋಗಿದ್ದಾರೆ, ಡೆಲ್ಲಿಗೂ ಕರ್ಕೊಂಡು ಹೋಗಿದ್ರು ನಿಮ್ಮನ್ನ ಜೊತೆಗೆ
ಹೌದು, ನನಗೆ ಡೆಲ್ಲಿ ತೋರಿಸಿದ್ದು 45 ವರ್ಷ ಹಿಂದೆಯೇ ಕರ್ಕೊಂಡೋಗಿದ್ರು, ಇವತ್ತೆಲ್ಲ ಅವಾಗೇ ಕರ್ಕೊಂಡೋಗಿದ್ರು. ಹಂಗಾಗಿ ಅವರೆಲ್ಲ ನಮ್ಮ ಕ್ಯಾಪ್ಟನ್ ಅವರು.
ಟಿಕೆಟ್ ಏನೋ
ಸರ್.
ಅವ್ರ ಮಾತು ನಂಬಿ.
ಅಂದ್ರೆ ನಿಜನಾ ಸರ್?
ಕೇಳಿದ್ರ ಸರ್? ಮತ್ತೆ ಮತ್ತೆ ಟಿಕೆಟ್ ಕೇಳಿದ್ರ ಸರ್ ಏನಾದ್ರು?
ಹಾಗಾದ್ರೆ ಸರ್, MP ಅವರು ಹೇಳಿರೋದು ನಿಜನಾ ಸರ್?
MP ticket, MP ticket.
ಅಪ್ಪ, ನಾನು ಹೈಕಮಾಂಡ್ ಟಿಕೆಟ್ ಕೊಟ್ಟರೆ, ಹೈಕಮಾಂಡ್ ನೀವು ನಿಂತ್ಕೋಬೇಕು, ಸ್ಪರ್ಧೆ ಮಾಡಬೇಕು ಅಂತಂದರೆ ನಾನು ನಿಂತ್ಕೋತೀನಿ.
ಅಲ್ಲ ಸರ್, ಈಗ
ಅಲ್ಲ, ನಿಮ್ಮ ಬೇಡಿಕೆ
Tumkuru ಇಂದ
ರಾಜ್ಯಸಭೆಯಲ್ಲೂ ಟಿಕೆಟ್ ಕೂಡ ಮಿಸ್
ಇದೆ ಅಂತ, ಟಿಕೆಟ್ಗಾಗಿ ಬೇಡಿಕೆ ಇದೆ ಅಂತ.
ಹೌದು, ನಾನು ರಾಜ್ಯಸಭೆಗೆ ಪ್ರಯತ್ನ ಮಾಡಿದ್ದು ಸತ್ಯ.
ಆಗಿದೆ
ರಾಜ್ಯಸಭೆಯಲ್ಲಿ ನಂದು ಒಂದು ಹಂತಕ್ಕೆ, ಕೊನೆ ಹಂತಕ್ಕೆ ಬಂದಿದ್ದು ನಿಮಗೆಲ್ಲರಿಗೂ ನನಗಿಂತ ಜಾಸ್ತಿ ಮಾಹಿತಿ ಇದೆ. ಅದಾದಮೇಲೆ ಕೆಲವು ಇದರಿಂದ ಒಳ್ಳೆಯ ಒಬ್ಬ ಕಾರ್ಯಕರ್ತನಿಗೆ ಕೊಟ್ಟಿದ್ದಾರೆ, ನಾನು ಅದನ್ನು ಸ್ವಾಗತಿಸಿದ್ದೀನಿ. ಇವಾಗ LokSabha ಕೊಟ್ಟರೆ ಚುನಾವಣೆಗೆ ಹೋಗ್ತೀನಿ.
ಅಲ್ಲ, ನಿಮ್ಮ ಡಿಮಾಂಡ್ ಇದೆ LokSabha ಗೆ.
ನಂದು ಡಿಮ್ಯಾಂಡ್ ಇಲ್ಲ, ರಿಕ್ವೆಸ್ಟ್ ಇದೆ.
ಸರ್, ಇವರು Madhuswami ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಸೋಮಣ್ಣ ಅವ್ರು ಬರ್ಲಿ ಬೇಡ, ಬಟ್ ಸ್ಥಳೀಯರಿಗೆ ಟಿಕೆಟ್ ಕೊಡ್ಲಿ ಫಸ್ಟು, ಸ್ಥಳೀಯರಿಗೆ ಆದ್ಯತೆ ಕೊಡ್ಲಿ ಅಂತ Madhuswami ಅವ್ರ ವಾದ ಸರ್.
ನಾನು ಅಪ್ಪ ಒಂದು ನಿಮಿಷ ಅಪ್ಪ, ಒಂದು Madhuswami ನಮ್ಮ ಹಿರಿಯ ನಾಯಕರು, ಮತ್ತು ನನಗಿನ್ನ ಬುದ್ಧಿವಂತರು, ಹೋರಾಟದಿಂದ ಬಂದವರು, ವಕೀಲರು. ನಾವು ಸ್ಥಳೀಯರು ಮತ್ತೊಂದು ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶ, ರಾಷ್ಟ್ರದ ಪ್ರಧಾನಿ ನರೇಂದ್ರ ಮೋದಿಯವರ ಆಡಳಿತವನ್ನು ಬಯಸ್ತಾ ಇದೆ. ನರೇಂದ್ರ ಮೋದಿ ಸಾಹೇಬರು ಕೂಡ ಗುಜರಾತವರು, ಎಲ್ಲಿ ಬಂದು ನಿಂತ್ಕೊಂಡ್ರು? ವಾರಣಾಸಿ. ಹಾಗಾಗಿ ಅದು ಅವ್ರ ಭಾವನೆ ಇರ್ಬೋದು, ಅವ್ರು ಹೇಳೋದ್ರೊಳಗೆ ತಪ್ಪೇನಿಲ್ಲ. ನಾನೇನು ಅದಕ್ಕೆ ಇದಕ್ಕೆ ನಂದು ಭಿನ್ನಾಭಿಪ್ರಾಯನೂ ಇಲ್ಲ. ಸರ್ಕಾರ ಮತ್ತು ಇದು ಹೈಕಮಾಂಡು ಕೊಟ್ಟರೆ ಟಿಕೆಟ್ ಕೊಟ್ಟರೆ ನಿಂತ್ಕೊಳ್ತೀನಿ.
ಸರ್, ಅಂದ್ರೆ ಅವರು
ಅಲ್ಲ, ಮೈತ್ರಿಯಲ್ಲಿ ಯಾವ ಪಕ್ಷಕ್ಕೆ ಆಗ್ಬೋದು ಸರ್ ಟಿಕೆಟ್ Tumkuru ಗೆ?
ಒಂದು ಅದು ಯಾರಿಗಾಗ್ಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಇದು BJPಯ ಟಿಕೆಟ್. ಇಲ್ಲಿ ಸನ್ಮಾನ್ಯ ಹಿರಿಯರಾದ ಬಸವರಾಜಣ್ಣವರು ವಯಸ್ಸನ್ನು ಮುಂದಿಟ್ಕೊಂಡು ಅವರಾಗವರು ನಾನು ಮತ್ತೆ ನಿಲ್ಲೋದು ಬೇಡ ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿರೋದ್ರಿಂದ ನಾವು BJPಯವರು ನಮ್ಮ ಹಕ್ಕನ್ನು ಪ್ರತಿಪಾದಿಸ್ತೀವಿ.
ಆ ಚರ್ಚೆ ಅಲ್ಲ, ಈ ಬಗ್ಗೆ ಚರ್ಚೆ ಆಗಿಲ್ವಾ ಅಂತ, Tumkuru ಯಾರಿಗೆ ಕೊಡಬೇಕು ಅಂತ?
ಚರ್ಚೆ ಎಲ್ಲವೂ ಆಗಿದೆ, ಎಲ್ಲವೂ ಒಂದು ನಿಮಿಷ ಅದನ್ನು ತೀರ್ಮಾನವನ್ನು ಹೈಕಮಾಂಡ್ ಮಾಡ್ತಾರೆ.
ಅಲ್ಲ, JDSಗೆ ಹೋಗಬೇಕು ಅಥವಾ BJP ಬರಬೇಕು? ಅಲ್ಲ, ಇನ್ನೂ ತನಕ ಆ ಬಗ್ಗೆ ಏನು ಆಗಿದೆಯಾ?
ಎಲ್ಲವೂ ತೀರ್ಮಾನ ಆಗಿದೆ, ಹೈಕಮಾಂಡ್ ಎಲ್ಲವೂ ಹೈಕಮಾಂಡ್ ತೀರ್ಮಾನ ಮಾಡಿದೆ.
ಸರ್. ನೀವು.